ಇವರು ಲೇಟಾಗಿ ಬರ್ತೀನಿ ಅಂದರು. ಟೈಮ್ ಮಾಡಿದ್ರೆ 10 ಆಗ್ತೈತಿ, ನಾ ಬರತ್ತಿಲ್ಲಲ್ಲ. ಇವರು ಯಾವಾಗ ಬರ್ತಾರ? ಎಲ್ಲ ರಾತ್ರಿನ ಮನ್ಯಾಗ ಒಬ್ಬಾಕೆ ಇರ್ಲಾರ್ದಕ್ಕಿ ನಂಗೆಲ್ಲ ಅಂಜಿಕೆ ಬರಾಕತೈತಿ. ಯಾವಾಗ ಬರ್ತಾರೆ ಏನೇನು ಇದು. ಲೇಟ್ ಆಕೈತಂದ್ರೆ it late ಮಾಡೋದು. ಆ ದೊಡ್ಡ ಮನೇನು ಒಬ್ಬಾಕೆ ಇರಬೇಕು. ಯಾವಾಗ ಬರ್ತಾರೆ ಇವರು? ಭಾಳ ಬೇಸರ ಆಗ್ತೈತಿ, ಹಸು ಆಗಾಕತೈತಿ. ಬರ್ತಾರಿಲ್ಲ. ಮನೆಗಿಂದ ಫೋನ್ ಹಚ್ಬೇಕಂದ್ರೆ ಭಾಗ್ಯಕ್ಕ ಹಚ್ಚಬೇಡಂದ. ಸುಮ್ಮನೆ ಮಮ್ಮಿ ಟೆನ್ಷನ್ ಮಾಡ್ಕೋತಾಳ. ಭಾಗ್ಯಕ್ಕ ಹಚ್ಬೇಕಂದ್ರೆ ಅವರು ಮಕ್ಕೊಂಡಿರ್ತಾರ. ಏನು ಮಾಡಲಿ? ಇವ್ರಿಗೆ ಕಾಲ್ ಮಾಡಕತ್ತೀನಿ, ಇವ್ರು ಪಿಕ್ಕೇ ಮಾಡಲ್ಲ. ಯಾವಾಗ ಬರ್ತಾರ?
ಭಾಗ್ಯ.
ಬಂದ್ರಿ ಇವರು? ರೀ ಬಂದ್ರಿ, ಈಗ ಬಂದ್ರಿ. ಬರ್ರಿ, ಫ್ರೆಶ್ ಆಗತ್ತ, ಊಟ ಹಚ್ಕೊಡ್ತೀನಿ ಬರ್ರಿ.
ಇಲ್ಲ, ನಾನು ನಿನಗೆಲ್ಲ ಹೊರಗೆ ಕರ್ಕೊಂಡು ಹೋಗ್ಬೇಕು, ಬಾ ಹೋಗುನಂತ.
ಈಗ ರೀ ಟೈಮ್ ಭಾಳ ಆಗೈತ್ರಿ, ಬ್ಯಾಡ್ರಿ ಬರ್ರಿ.
ಏ ಸುಂಬಾ.
ಆಯ್ತು ತಡ್ರಿ, ರೆಡಿಯರ ಆಗ್ತೀನಿ.
ಆಯ್ತು, ಜಲ್ದಿ ರೆಡಿ ಬಾ.
ಇವರು ಹೊರಗೆ ಹೋಗೋಣ ಎಲ್ಲಿ ಹೋಗೋದು? ಏನು ಅರ್ಬಿ ಹಾಕೊಳ್ಳಿ? ಚಂದ ಕಾಣ್ಬೇಕಲ್ಲ, ಫಸ್ಟ್ ಟೈಮ್ ಹೊರಗೆ ಕರ್ಕೊಂಡು ಹೊಂಟಾರ. ಏನು ಹಾಕೊಳ್ಳಿ? ಚೆನ್ನಾಗೊಂದು ಸೀರೆ ಉಟ್ಕೋತೀನಂತ, ಚಂದ ಕಲರ. ಲಗು ಲಗು ರೆಡಿ ಆಗಿ ಹೋಗೋಣ. ವಾ, ಎಷ್ಟು ಖುಷಿ ಆಗತ್ತೆ ಗೊತ್ತೇನ್ರಿ ನಿಮ್ಗೆ ಎಲ್ಲರಿಗೆ? ಆಯ್ತು ರೀ, ನಾನು ನಿಮ್ಮ ಜೊತೆ ಆಮೇಲೆ ಮಾತಾಡ್ತೀನಿ. ಆಮೇಲೆ ರೆಡಿ ಆಗ್ಬೇಕ್ರಿ. ರೀ, ಎಲ್ಲಿ ಹೊಂಟೇವಿ ಹೇಳ್ರಿ.
ಹೊಂಟೆ ಇದೇವಲ್ಲ, ನೋಡ್ತಿಲ್ಲ ನೀನೆ?
ರೀ, ಪ್ಲೀಸ್ ಹೇಳ್ರಿ.
ಲಕ್ಷ್ಮಿ, ಸರ್ಪ್ರೈಸ್. ಸುಮ್ ಕೂಡ್ಲಾ ಒಂದು 5 ನಿಮಿಷ.
ರೀ.
ಆಯ್ತು, ಹೊಂಟವಲ್ಲ, ನೀನೇನು ಓಡತ್ತ?
ಅವ್ವ, ಎಷ್ಟು ಚಂದ ಐತ್ರಿ. ನನ್ನ ಸಂಬಂಧ ಈ ಸರ್ಪ್ರೈಸ್ ಕೊಟ್ರಿ. ಅವ್ವ, ಎಷ್ಟು ಖುಷಿ ಆತೈತಿ ನನ್ಗೆ. ಕನಸ ನನಸ ಅಂತ ಗೊತ್ತೇ ಆಗವಲ್ತು ನನಗೆ.
ಹ್ಞೂ, ನಿನ್ ಸಂಬಂಧ ನೋಡಿದ್ದು.
ರೀ, ನಂಗೆ ಭಾಳ ಖುಷಿ ಆಗತೈತ್ರಿ. ಇದು ಕನಸ ನನಸ ರೀ?
ಇದು ಕನಸಲ್ಲ, ನನಸೇ ಐತಿ. ಬಾ ಹೋಗುನ್ ಮುಂದೆ. ಲಕ್ಷ್ಮಿ, ಹೆಂಗ ಅನಿಸ್ತು ನಿಂಗ?
ಭಾಳ ಅಂದ್ರೆ ಭಾಳ ಚಂದ ಐತ್ರಿ. ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು ನೋಡ್ರಿ. ಇಂಥ ನಿಮ್ಮ ಬ್ಯುಸಿ ಸ್ಕೆಡ್ಯೂಲ್ನಾಗ ನನ್ಗೆ ಸಂಬಂಧ ಟೈಮ್ ತೆಗೆದು ಇಟ್ಟೆಲ್ಲ ಪ್ರಿಪೇರ್ ಮಾಡಿದ್ರಲ್ಲ, ನಂಗೆ ಭಾಳ ಖುಷಿ ಆಗಕತ್ತೈತೆ ನೋಡ್ರಿ.
ನಿನ್ನ ಪೇಷನ್ಸ್ ಮುಂದೆ ಇದೇನೂ ಅಲ್ಲ. ಮದುವೆ ಆದಾಗಿಂದ ನಿನ್ನ ಜೊತೆ ಚಂದಾಗ ಕೂತಿಲ್ಲ, ಉಂಡಿಲ್ಲ, ಟೈಮೂ ಕೊಟ್ಟಿಲ್ಲ. ಅಂದರೂ ನೀ ನನ್ನ ಮೇಲೆ ಸಿಟ್ಟಾಲಾರ್ದೆ ನಕ್ಕೋತಾನೆ ಮಾತಾಡ್ಕೋತ ನನ್ನ ಮಾತೆಲ್ಲ ಕೇಳ್ಕೊತಿದ್ದಿ. ನನಗೆ ಇಂಥ ಹುಡುಗಿನೇ ಬೇಕಾಗಿದ್ಲು. ದೇವ್ರು ನನಗೆ ಇಂಥ ಹುಡುಗಿನೇ ಕೊಟ್ಲು. ಕರೆ Lakshmi, thank you so much.
ರೀ, ಇದಕ್ಕೆಲ್ಲ thanks ಹೇಳ್ತಾರೇನ್ರಿ?
ಕರೆನೇ, ನಾ ಭಾಳ ಲಕ್ಕಿ ಅದೀನಿ.
ನೀವಲ್ರಿ, ನಾ ಭಾಳ ಲಕ್ಕಿ ಅದೀನಿ ರೀ ನಿಮ್ಮಂಥ ಗಂಡ ಪಡ್ಕೊಳಕ. ಇವತ್ತು ಭಾಳ ಅಂದ್ರೆ ಭಾಳ ಖುಷಿ ಆಗಕತ್ತೈತ್ರಿ. ಖರೇನೆ, ಇದೆಲ್ಲ ನಾ ಬರೀ ಟಿವಿ, ಫಿಲ್ಮು, ಸೀರಿಯಲ್ದಾಗ ಅಷ್ಟೇ ನೋಡಿದ್ದೆ ರೀ. ಇವತ್ತು ರಿಯಲ್ ಆಗಿ ನೋಡಾಕತ್ತೀನಿ ರೀ. ನನಗೆ ನಂಬಕೆ ಆಗವಲ್ತು. ಖರೆ ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗಕತ್ತೈತೆ ನೋಡ್ರಿ.
ನಿನ್ನ ಖುಷಿನೇ ನನ್ನ ಖುಷಿ. ಲಕ್ಷ್ಮಿ, ನಾನು ನಿಂಗೊಂದು ಮಾತು ಹೇಳಬೇಕು.
ಹಾಂ, ಹೇಳ್ರಿ.
Lakshmi, I love you so much.
ಅವ್ವ ರೀ.
ನನ್ನ ಲೈಫಿಗೆ ಬಂದಿದ್ದಕ್ಕೆ thank you, thank you so much.
ರೀ, ನನ್ನ ಲೈಫಿಗೆ ನೀವು ಬಂದಿದ್ದಕ್ಕೆ thank you so much. I love you too.